Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Dmart ಹೋಗಿದ್ರು ನಮ್ಮ ಯಜಮಾನ್ರು. ಸ್ವಲ್ಪ ಯಾವುದ್ಯಾವುದು ಸಾಮಾನು ಇರಲಿಲ್ಲ ಐಟಮ್ಸು, ಅದನ್ನೆಲ್ಲ ತಂದಿದ್ದರು. ಒಂದು 4 ಆಯಿಲ್ ಪ್ಯಾಕೆಟು, ಗೋಲ್ಡ್ ವಿನ್ನರು, ಮಕ್ಕಳಿಗೆ biscuit, paste, soap powder, Wheel powder ತಂದಿದ್ದರು. ಇನ್ನೂ ಸ್ವಲ್ಪ ಥಿಂಗ್ಸ್ಗಳನ್ನ ತಂದು ಜ್ಯೂಸು ಅದೆಲ್ಲ ತಂದಿಟ್ಟಿದ್ರು. ಅದನ್ನು ರಿಯಾ ಬಂದು ನಾನೇ ತೋರಿಸ್ತೀನಿ ವೀಡಿಯೋಗೆ ಅಂತ ತೆಗ್ದು ತೋರಿಸ್ತಾ ಇದ್ಲು. ಇದನ್ನ ನೋಡ್ಬಿಟ್ಟು ಆರ್ಯ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಇದ್ದ. ಆಮೇಲೆ ರಿಯಾ ಎಲ್ಲ ತೆಗೆದ ಮೇಲೆ ಆರ್ಯ ಲೈನಾಗಿ ಜೋಡಿಸಿಟ್ಟ, ನಾನು ಮಾಡ್ತೀನಿ ಮಮ್ಮಿ ಕೆಲಸ ಅಂತ ಹೇಳ್ತಾ ಇದ್ದ. ಈಗ ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ. ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಖಾಲಿ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ಅದು ಸ್ವಲ್ಪ ಕಾಲು ಕೆ ಜಿ ಕಾಲು ಕೆ ಜಿ ತಂದು ಕೊಟ್ಟಿದ್ದಾರೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಪೇಸ್ಟ್ ಮಾಡಿ ಇಡಬೇಕು. ಯಾಕಂದರೆ ಒಂದು ತಿಂಗ್ಳಿಗೊಂದ್ಸರಿ ಇಲ್ಲ 2 ತಿಂಗ್ಳಿಗೊಂದ್ಸರಿ ಈ ರೀತಿ ಮಾಡಿಟ್ಕೊಂಡ್ರೆ ನಮಗೆ ಎಮರ್ಜೆನ್ಸಿ ಟೈಮಲ್ಲಿ ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ. ಹಾಗೆಯೇ ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ ಒಬ್ರೊಬ್ಬರು ಸಬ್ಸ್ಕ್ರೈಬರ್ ಮಾಡಿಕೊಂಡಾಗ ಕೂಡ. ಪ್ಲೀಸ್ ಎನ್ಕರೇಜ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನನ್ನ ವಿಡಿಯೋ ಬಗ್ಗೆ ಹೇಳಿ. ಹಾಗೆಯೇ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋಂಗೆ ನೀವು ತಿಳಿಸಿ ದಯವಿಟ್ಟು. ಫ್ರೆಂಡ್ಸ್, ಮೈಸೂರಿಂದ fan ತಂದಿದ್ದೆ. ಲಾಸ್ಟ್ ವಿಡಿಯೋದಲ್ಲೇ ನಾನು ತಿಳಿಸಿದ್ದೆ, ಅದರದ್ದು ಡೆಮೊ ಬಂದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಅಂತ. ಕಿಚನಲ್ಲಿ ಅಡುಗೆ ಮಾಡಬೇಕಾದ್ರೆ ಏನು ತುಂಬ ಸೆಕೆ ಆಗ್ತಾಯಿತ್ತು. ಹಾಗೆಯೇ ಈ ಚಪಾತಿ ದೋಸೆ ಸುಡಬೇಕಂದ್ರೆ ಫುಲ್ಲು ಬೆವ್ರ್ತಾ ಇದ್ದೆ. ಅದರಿಂದ fan ಇರಬೇಕಲ್ಲ, ಒಂದು ತಗೊಬೇಕು ಅಂತ ಮೈಸೂರಿಂದ ತಂದಿದ್ದೆ. ಹಾಗೆಯೇ ನನ್ನ ತಂಗಿನೂ ತಗೊಂಡ್ಲು ಅಂತ ಹೇಳಿದ್ದೆ ನಿಮಗೆ. ಇದು ಬಂದು 1300 ರುಪೀಸ್ ಆಯಿತು. ಈಗ ಅದರದ್ದು ಡೆಮೊ ತೋರಿಸ್ತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ.
ಹಳೆ ಮನೇಲಿ ವಾಲ್ಗೆ ಹ್ಯಾಂಗಿಂಗ್ ಮಾಡೋ ಫ್ಯಾನ್ ಒಂದು ಹಾಕ್ಕೊಂಡಿದ್ದೆ. ಸ್ವಲ್ಪ ಅದು ಕಿಚನ್ ಸ್ವಲ್ಪ ದೊಡ್ಡದಿತ್ತು, ಆಗ ಹಾಕ್ಕೊಂಡಿರೋದನ್ನ ತಂದು ಈಗ ಹಾಲಲ್ಲಿ ಹಾಕ್ಬಿಟ್ಟಿದ್ದೀನಿ. ಈಗ ಅಲ್ಲಿ ಪ್ಲೇಸ್ ಇಲ್ಲ ಹಾಕೋಕ್ಕೆ, ಅದಕ್ಕೆ ಈ ಥರ ಸ್ಟ್ಯಾಂಡ್ ತಗೊಂಡಿದ್ದೀನಿ. ಇದು ಬಂದು ವಾಲ್ಗೂ ಹಾಕ್ಬೋದು, ಟೇಬಲ್ ಮೇಲೆ ಕೂಡ ಇಟ್ಕೋಬೋದು. ಅದರಿಂದ ಈ ರೀತಿ ತಂದೆ. ಚಿಕ್ಕ ಫ್ಯಾನು, ವೆಯ್ಟ್ ಕೂಡ ಏನು ಅಷ್ಟೇ ಇಲ್ಲ, ತುಂಬ ಚಿಕ್ಕ ಫ್ಯಾನ್ ಇದು. ಆದರೆ ಗಾಳಿ ಮಾತ್ರ ದೊಡ್ಡ ಫ್ಯಾನಲ್ಲೂ ಅಷ್ಟು ಬರಲ್ಲ, ಅಷ್ಟು ಬರುತ್ತೆ. ಅಷ್ಟು ದೂರ ಇಟ್ಬಿಟ್ಟು ಕೂತ್ಕೊಂಡ್ರೂ ಗಾಳಿ ತುಂಬ ತಣ್ಣಗೆ ಬರುತ್ತೆ ಈ ಫ್ಯಾನಲ್ಲಿ. ನೋಡೋಕ್ಕೆ ಮಾತ್ರ ಚಿಕ್ಕ ಫ್ಯಾನು. ಮೊದಲು ಉಷಾ ಕಂಪ್ನಿ ಅದೇ ಒಳ್ಳೆಯದು, ಅದೇ ಚೆನ್ನಾಗಿರೋದು ಅಂದ್ಕೊಂಡು ಅದನ್ನೇ ತಗೋತಾ ಇದ್ದೆ ಫ್ಯಾನು. ಯಾವ ಫ್ಯಾನ್ ತಗೊಂಡ್ರು ಸೀಲಿಂಗ್ ಆಗಲಿ ಟೇಬಲ್ದಾಗಲಿ ಯಾವ್ದು ತಗೊಂಡ್ರು ಸ್ಟ್ಯಾಂಡ್ದೆಲ್ಲ ಇತ್ತು ಮೊದಲು, ಅದನ್ನು ನಮ್ಮ ತಾಯಿ ಮನೆಗೆ ಕೊಟ್ಬಿಟ್ಟೆ. ಅದು ಕೂಡ ಉಷಾದೇ ತಗೊತಾ ಇದ್ದೆ ನಾನು. ನೋಡಿದ್ರೆ ಕಂಪ್ನಿ ಸರಿಗಿರಲ್ಲ, ಇದೆಲ್ಲ ತಗೊಂಡ್ರೆ ಕೆಟ್ಟೋಯ್ತದೆ ಅಂದ್ಕೊಂಡ್ರೆ, ನೋಡಿದ್ರೆ ಇದರಲ್ಲೇ ತುಂಬ ಚೆನ್ನಾಗಿ ಬರ್ತಾಯಿತ್ತು ಗಾಳಿ. ಟೈಮ್ ಕಂಪ್ನಿದಿದು.
ಫ್ರೆಂಡ್ಸ್, ಇಲ್ಲಿ ಆನ್ ಆ್ಯಂಡ್ ಆಫ್ ಇದೆ. ಇದು 1 2 3 ನೋಡಿ. ಫಸ್ಟ್ಗೆ ಹಾಕ್ತೀನಿ, ಎಷ್ಟು ಚೆನ್ನಾಗಿ ಗಾಳಿ ಬರ್ತಾ ಇದೆ. ಸೆಕೆಂಡ್ಗೆ ಇದು ಲಾಸ್ಟು. ಇದಾದಮೇಲೆ ರೊಟೇಟ್ ಆಗಬೇಕು ಅಂದರೆ ಇಲ್ಲೊಂದು ಆನ್ ಆಫ್ ಕೊಟ್ಟಿದ್ದಾರೆ ನೋಡಿ. ಆನ್ ಮಾಡಿದ್ರೆ ಈ ಥರ ರೊಟೇಟ್ ಆಗುತ್ತೆ. ಇದು ಬೇಡ ಅಂದರೆ ಆಫ್ ಮಾಡಿಬಿಡ್ಬೋದು. ಫ್ರೆಂಡ್ಸ್, ಇದಾದಮೇಲೆ ಆಫ್ ಮಾಡ್ತೀನಿ. ಇದನ್ನು 360 ಡಿಗ್ರಿ ಟರ್ನ್ ಮಾಡಬೇಕು ಅಂದರೆ ನೋಡಿ ಈ ಥರನೂ ಇಟ್ಕೋಬೋದು. ಹೆಂಗ್ ಬೇಕಾದ್ರೂ ಹಂಗೆ ಇಟ್ಕೊಂಡು ಹಿಂಗೆ
ಇಲ್ಲಿ ಟೈಟ್ ಮಾಡಿಬಿಡ್ಬೇಕು. ಈ ರೀತಿ ಟೈಟ್ ಮಾಡಿಬಿಟ್ರೆ ಇದು ಈ ಕಡೆ ಆ ಕಡೆ ಹೋಗಲ್ಲ. 1 ಇಯರ್ ವಾರಂಟಿ ಇದ್ರದ್ದು.
ಫ್ರೆಂಡ್ಸ್, ವಾಲ್ಗೆ ಹಾಕೋಕ್ಕೂ ಕೂಡ ಆಪ್ಷನ್ ಕೊಟ್ಟಿದ್ದಾರೆ. ಈ ಥರ ಮೊಳೆ ಯಾವ್ದಾರ ಇದ್ದರೆ ಹಾಕ್ಬಿಟ್ಟು ಇದರಲ್ಲಿ ಸಿಗಿಸ್ಬಿಟ್ರೆ ಗೋಡೆಯಲ್ಲಿ ಕೂಡ ಫಿಕ್ಸ್ ಮಾಡ್ಬೋದು ಇದನ್ನು. ಏನು ಸ್ಕ್ರೂ ಅದೇನು ಕೊಟ್ಟಿಲ್ಲ ಅವರು, ನಮ್ಮ ಹತ್ರ ಯಾವ್ದಾರ ಇದ್ದರೆ ಅದನ್ನು ಹಾಕೋಬೇಕು ಅನಿಸುತ್ತೆ. ಅವ್ರೇನು ಕೊಟ್ಟಿಲ್ಲ ಸ್ಕ್ರೂಸ್ ಎಲ್ಲ. ಇದೆಲ್ಲ ಮುಗಿದ್ಮೇಲೆ ಊಟದ ಟೈಮ್ ಆಯಿತು ಅಂತ ಊಟ ಮಾಡ್ಕೋತಾ ಇದ್ದೀವಿ. ಆರ್ಯನಿಗೆ ನೀನೇ ಮಾಡೋ, ದೊಡ್ಡವನಾಗಿದ್ದೀನಿ ಅಂತೀಯಲ್ಲ ಅಂದರೆ, ಇಲ್ಲ ನೀವೇ ಮಾಡಿಸ್ಬೇಕು, ನಂಗೆ ಬರಲ್ಲ ಅಂತಾನೆ. ಬೇರೆ ಟೈಮಲ್ಲೆಲ್ಲ ದೊಡ್ಡವನಾಗ್ಬಿಟ್ಟಿದ್ದೀನಿ ಅಂತಾನೆ. ಈಗ ನೋಡಿದ್ರೆ ನಾನೆಲ್ಲೋ ಹೋಗ್ತಾವನೆ ಅಂದ್ಕೊಂಡ್ರೆ ನನಗೆ ಬೆನ್ನು ನೋವು ಅಂತೀನಲ್ಲ ಯಾವಾಗಲೂ ಅಂದ್ಬಿಟ್ಟು ದಿಂಬು ತಂದು ಇಡ್ತಾವನೆ ಆರ್ಯ. ಹಾಗೆಯೇ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, subscribe ಮಾಡೋದನ್ನ ಮರಿಬೇಡಿ. ಈ fan ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.